ಪ್ರೀತಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಸೆಪ್ಟೆಂಬರ್ 17ನೇ ದಿನ, 2025ರ 9ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ ಪೆಶ್ರಾರ್ ಕೆಡ್ಲಿ ಗ್ರಾಮ, ಭಾಗ 3. ಕ್ಯಾಥೋಲಿಕ್ ನಂಬಿಕೆಯ ಹೊಸ ಮತ್ತು ಹಳೆಯ ಎರಡೂ ಗುಡಿಸಲುಗಳೊಂದಿಗೆ ಮುಂಡಾ ಬುಡಕಟ್ಟು ಸಮುದಾಯದ ಹಳ್ಳಿಗಳಲ್ಲಿ ನೀವು ಇಂದು ಬೆಳಿಗ್ಗೆ ನನ್ನೊಂದಿಗೆ ಸೇರುತ್ತೀರಾ? ಅವರು ತಮ್ಮ ಬೈಬಲ್ ವಚನಗಳಲ್ಲಿ ಒಂದನ್ನು ಕುರಿತು ಮಾತನಾಡಿದರು. ಜೋಯಲ್ ಅಧ್ಯಾಯ 2 ಪದ್ಯ 13 ಹೀಗೆ ಹೇಳಿದರು, ನಿಮ್ಮ ದೇವರಾದ ಕರ್ತನ ಬಳಿಗೆ ಹಿಂತಿರುಗಿ, ನಿಮ್ಮ ಬಟ್ಟೆಗಳಲ್ಲ, ಆದರೆ ನಿಮ್ಮ ಹೃದಯಗಳನ್ನು ಹರಿದುಕೊಳ್ಳಿ, ಏಕೆಂದರೆ ಅವನು ದಯಾಳು, ಕರುಣಾಮಯಿ, ಕೋಪಕ್ಕೆ ನಿಧಾನ, ಕರುಣೆಯಲ್ಲಿ ಸಮೃದ್ಧ ಮತ್ತು ದುಃಖದ ಬಗ್ಗೆ ಪಶ್ಚಾತ್ತಾಪ ಪಡುತ್ತಾನೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.